ಹರೇ ಕೃಷ್ಣ. ಇವತ್ತು ತಟಸ್ಥತೆ ಅನ್ನೋ ಹದಿನಾಲ್ಕನೇ ಗುಣದ ಬಗ್ಗೆ ತಿಳ್ಕೊಳ್ಳೋಣ. ಈ ಗುಣವನ್ನ ಜಡಭರತರ ಉದಾಹರಣೆಯ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಜಡಭರತರು ಶ್ರೀಮದ್ ಭಾಗವತದ ಐದನೇ ಸ್ಕಂದದಲ್ಲಿ ಪ್ರಖ್ಯಾತರಾಗಿದ್ದು, ಅವರು ಲೋಕದ ದ್ವಂದ್ವಗಳಲ್ಲಿ ಗೌರವ ಮತ್ತು ಅವಮಾನ, ಸಂತೋಷ ಮತ್ತು ದುಃಖ, ಉಷ್ಣ ಮತ್ತು ಶೀತ, ಪ್ರಶಂಸೆ ಮತ್ತು ಟೀಕೆಗಳಲ್ಲಿ ತಟಸ್ಥರಾಗಿ ಉಳಿಯುವ ವ್ಯಕ್ತಿಗಳಲ್ಲಿ ಒಂದು ಶಕ್ತಿಶಾಲಿ ಉದಾಹರಣೆಯಾಗಿದ್ದಾರೆ. ಅವರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿರ್ತಾರೆ. ರಾಜ ಭರತ ಅವರ ಮೂರನೇ ಜನ್ಮದಲ್ಲಿ ಜಡಭರತನಾಗಿ ಜನಿಸಿರ್ತಾರೆ. ಅವರು ಹಿಂದಿನ ಜನ್ಮದಲ್ಲಿ ತಮ್ಮ ರಾಜ್ಯವನ್ನ ತ್ಯಜಿಸಿ ಆಧ್ಯಾತ್ಮಿಕ ಜೀವನವನ್ನ ಆರಿಸಿಕೊಂಡಿರ್ತಾರೆ. ಆದ್ರೆ ಒಂದು ಸಣ್ಣ ಜಿಂಕೆಯ ಮೇಲಿನ ಮೋಹದಿಂದಾಗಿ ಅವರು ಮರುಜನ್ಮದಲ್ಲಿ ಜಿಂಕೆಯಾಗಿ ಹುಟ್ಟಬೇಕಾಗತ್ತೆ. ಹಾಗೇನೆ ಮೂರನೇ ಜನ್ಮದಲ್ಲಿ ತಮ್ಮ ಹಿಂದಿನ ಜನ್ಮದ ತಪ್ಪನ್ನ ನೆನಪು ಮಾಡಿಕೊಂಡು ಈ ಭವಸಾಗರದಲ್ಲಿ ಸಿಕ್ಕಿ ಹಾಕೋ ಎಲ್ಲಾ ಭೌತಿಕ ವ್ಯವಹಾರಗಳನ್ನ ಸಂಪೂರ್ಣವಾಗಿ ತ್ಯಜಿಸೋ ನಿರ್ಧಾರ ಮಾಡ್ತಾರೆ. ಅವರು ಎಲ್ಲದರಲ್ಲೂ ನಿರಾಸಕ್ತರಂತೆ ಇದ್ದು ಬಾಹ್ಯ ಪ್ರಪಂಚದ ವಿಷಯಗಳಿಗೆ ಒಬ್ಬ ಕಿವುಡನಂತೆ ಹಾಗೆ ಮೂಕನಂತೆ ವರ್ತಿಸ್ತಾ ಇರ್ತಾರೆ. ಜನರು ಅವರನ್ನ ಏಕಾಂಗಿಯಾಗಿರಲು ಬಿಡಲಿ ಅಂತ ಹೇಳಿ ಅವರು ಈ ರೀತಿ ನಡ್ಕೊಳ್ತಾ ಇರ್ತಾರೆ. ಜಡಭರತರು ಸಂಪೂರ್ಣ ಸಮತ್ವದಲ್ಲಿದ್ರು. ಬಂದದ್ದೆಲ್ಲವನ್ನೂ ಸಮಭಾವದಿಂದ ಸ್ವೀಕರಿಸ್ತಾ ಇದ್ರು. ಯಾರು ಅವಮಾನಿಸಿದ್ರು, ಶಾರೀರಿಕವಾಗಿ ಹಿಂಸಿಸಿದ್ರು, ಬಲವಂತದಿಂದ ಕಠಿಣ ಕಾರ್ಮಿಕ ಕೆಲಸಗಳನ್ನ ಮಾಡಿಸಿದ್ರು ಕೂಡ ಚಕಾರವನ್ನ ಎತ್ತದೆ ಎಲ್ಲವನ್ನೂ ಮಾಡ್ತಾ ಇದ್ರು. ಒಮ್ಮೆ ಡಕಾಯಿತರು ಅವರನ್ನ ಅಪಹರಿಸಿಕೊಂಡು ಹೋಗಿ ಮಾನವ ಬಲಿ ಕೊಡ್ಬೇಕು ಅಂತೇಳಿ ಆ ತಯಾರಿಯನ್ನ ಮಾಡ್ಕೊಳ್ತಾ ಇರ್ತಾರೆ. ಆ ಸಂದರ್ಭದಲ್ಲೂ ಕೂಡ ಅವರು ಸ್ವಲ್ಪನೂ ಕೂಡ ವಿಚಲಿತರಾಗದೆ ಉಳಿತಾರೆ. ಎಲ್ಲಾ ಸನ್ನಿವೇಶದಲ್ಲೂ ಹಾಗೂ ಎಲ್ಲಾ ಜೀವಿಗಳಲ್ಲೂ ಭಗವಂತನನ್ನ ಅವರು ಕಾಣ್ತಾ ಇದ್ರು. ಅವರ ತಟಸ್ಥತೆಯ ಅತ್ಯಂತ ಸ್ಪಷ್ಟ ಉದಾಹರಣೆ ಅಂದ್ರೆ ರಾಜ ರಹುಗಣ ತಮ್ಮ ಪಲ್ಲಕ್ಕಿಯನ್ನ ಹೊರುವಂತೆ ಅವರಿಗೆ ಆದೇಶವನ್ನ ನೀಡುತ್ತಾರೆ. ಅವರನ್ನ ಒಬ್ಬ ಕ್ಷುಲ್ಲಕವಾಗಿರ್ತಕ್ಕಂಥ ಕೂಲಿಯ ರೀತಿ ನಡೆಸ್ಕೊಳ್ತಾರೆ. ಜಡಭರತರು ಯಾವ ವಿರೋಧವನ್ನು ಕೂಡ ರಾಜನೆಡೆಗೆ ವ್ಯಕ್ತಪಡಿಸೋದಿಲ್ಲ. ಯಾವಾಗ ರಾಜ ಅವರನ್ನ ಅಪಹಾಸ್ಯ ಮಾಡಿ ಶಿಕ್ಷೆ ನೀಡೋದಕ್ಕೆ ಮುಂದಾಗ್ತಾರೆ, ಅವರು ಆಧ್ಯಾತ್ಮಿಕ ಜ್ಞಾನದಿಂದ ತುಂಬಿದ ಗಂಭೀರವಾದ ಮಾತುಗಳನ್ನ ಹೇಳ್ತಾರೆ. ದೇಹ ಮತ್ತು ಆತ್ಮದ ವ್ಯತ್ಯಾಸವನ್ನ ವಿವರಿಸ್ತಾರೆ. ತಾನು ಮೂರ್ಖನಲ್ಲ, ಬದಲಾಗಿ ಪರಮಸತ್ಯವನ್ನ ಅರಿತಂತಹ ಆತ್ಮಜ್ಞಾನಿ ಅನ್ನೋದನ್ನ ತೋರಿಸ್ತಾರೆ. ಹೇಗೆ ಆತ್ಮ ದೇಹದ ನೋವುಗಳಿಂದ ಹಾಗೂ ಸಮಾಜದಲ್ಲಿ ನೀಡುವ ಸ್ಥಾನಮಾನಗಳಿಂದ ಬಾಧಿತನಾಗೋದಿಲ್ಲ ಅನ್ನೋ ವಿಷಯವನ್ನು ಕೂಡ ಹೇಳ್ತಾರೆ. ಆತ್ಮವನ್ನ ಭೌತಿಕ ಜಗತ್ತಿನ ಯಾವುದೇ ವಿಚಾರಗಳು ಮುಟ್ಟೋದಕ್ಕೆ ಸಾಧ್ಯ ಇಲ್ಲ, ಅದು ಎಲ್ಲದರಿಂದ ಅತೀತವಾದದ್ದು ಅನ್ನೋದನ್ನ ಕೂಡ ತಿಳಿಸಿ ಹೇಳ್ತಾರೆ. ಅವರು ಅನಾಪೇಕ್ಷ ಅಂದ್ರೆ ತಟಸ್ಥ ಗುಣವನ್ನ ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸ್ತಾರೆ. ಗೌರವವಾಗಲಿ ಅಥವಾ ಅವಮಾನವಾಗಲಿ, ಆನಂದವಾಗಲಿ ಅಥವಾ ನೋವಾಗಲಿ ಎಲ್ಲವನ್ನೂ ಸಮಾನವಾಗಿ ಕಾಣ್ತಾರೆ. ಅವರನ್ನ ಒಬ್ಬ ಹುಚ್ಚ ಅಂತ ಹೇಳಿ ಎಲ್ರು ನೋಡಿದ್ರು ಕೂಡ ಅಥವಾ ಯಾರಾದ್ರೂ ಋಷಿ ಮುನಿಗಳು ಅಂತ ಹೇಳಿ ಗೌರವ ನೀಡಿದ್ರು ಕೂಡ ಆಂತರಿಕ ಚಿತ್ತ ಚಿತ್ತದಿಂದ ಅವ್ರು ಯಾವತ್ತೂ ಕೂಡ ತಳಮಳಗೊಳ್ಳದೆ ಅತ್ಯಂತ ಸ್ಥಿರವಾಗಿ ಇರ್ತಿದ್ರು. ಜಡಭರತರ ಜೀವನದಿಂದ ನಾವು ಕಲಿಯೋದು ಏನಂದ್ರೆ, ನಿಜವಾದ ತಟಸ್ಥತೆ ಅಜ್ಞಾನದಿಂದ ಬರೋದಿಲ್ಲ, ಬದಲಾಗಿ ಆಳವಾದ ಆತ್ಮಜ್ಞಾನದಿಂದ ಉಂಟಾಗತ್ತೆ ಅನ್ನೋದು. ಹರೇ ಕೃಷ್ಣ.